ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Sandalwood ನಟ ಚೇತನ್ ಚಂದ್ರ ಮೇಲೆ ಹಲ್ಲೆ ನಡೆದಿದೆ. ಬೆಂಗಳೂರಿನ ಕನಕಪುರ ರಸ್ತೆಯ ಕಗ್ಗಲಿಪುರದಲ್ಲಿ ಈ ಘಟನೆ ನಡೆದಿದ್ದು, ಕಾರಿನಲ್ಲಿ ಚಲಿಸುವಾಗ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಜಗಳ ತಾರಕಕ್ಕೇರಿ ಚೇತನ್ ಚಂದ್ರಗೆ ರಕ್ತ ಬರುವಂತೆ ಥಳಿಸಿದ್ದಾರೆ. ಹಲವು ಸಿನಿಮಾಗಳಲ್ಲಿ ನಟ ಚೇತನ್ ಚಂದ್ರ ನಟಿಸಿದ್ದಾರೆ. ಪಿಯುಸಿ, ರಾಜಧಾನಿ, ಜರಾಸಂಧ ಸೇರಿ ಹಲವು ಚಿತ್ರಗಳಲ್ಲಿ ಚೇತನ್ ಚಂದ್ರ ನಟಿಸಿದ್ದಾರೆ. ಒಬ್ಬನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನು ಕೂಡ ಈಗಾಗಲೇ ನಡೆಸ್ತಾ ಇದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ನಟ ಚೇತನ್ ಚಂದ್ರಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಸ್ಯಾಂಡಲ್ವುಡ್ ನಟ ಚೇತನ್ ಚಂದ್ರ ಮೇಲೆ ನಿನ್ನೆ ರಾತ್ರಿ ಹಲ್ಲೆ ಮಾಡಲಾಗಿದೆ. ಬೆಂಗಳೂರಿನ ಕನಕಪುರ ರಸ್ತೆಯ ಕಗ್ಗಲಿಪುರದಲ್ಲಿ ಈ ಘಟನೆ ಸಂಭವಿಸಿದೆ. ಕಾರಿನಲ್ಲಿ ಚಲಿಸುವಾಗ ಮಾತಿಗೆ ಮಾತು ಬೆಳೆದು ಈ ಘಟನೆ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಜಗಳ ತಾರಕಕ್ಕೇರಿ ಚೇತನ್ ಚಂದ್ರಗೆ ರಕ್ತ ಬರುವಂತೆ ಥಳಿಸಿದ್ದಾರೆ. ಹಲವು ಸಿನಿಮಾಗಳಲ್ಲಿ ನಟ ಚೇತನ್ ನಟಿಸಿದ್ದಾರೆ. ಪಿಯುಸಿ, ರಾಜಧಾನಿ, ಜರಾಸಂಧ ಸೇರಿ ಹಲವು ಚಿತ್ರಗಳಲ್ಲಿ ನಟ ಚೇತನ್ ಚಂದ್ರ ನಟಿಸಿದ್ದಾರೆ. ನಿನ್ನೆ ರಾತ್ರಿ ಈ ಘಟನೆ ನಡೆದಿದ್ದು, ಬೆಂಗಳೂರಿನ ಕನಕಪುರ ರಸ್ತೆಯ ಕಗ್ಗಲಿಪುರದಲ್ಲಿ ಈ ಘಟನೆ ನಡೆದಿದೆ.
ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಹೊಡೆದು ಕುಡಿದು ಕುಡ್ಕೊಂಡಿದ್ರು. ಬಂದು ಅಡ್ಡ ಹಾಕಿ ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡ ಹಾಕೋರು ಅಂತ ಗೊತ್ತಿಲ್ಲ. ನಾವು ಇಳಿದು ಯಾವಾಗ ಅವ್ರ ಮೇಲೆ ಕೈ ಮಾಡಿದ್ವಿ, ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಹೊಡೆದು ಕುಡಿದು ಕುಡ್ಕೊಂಡಿದ್ರು. ಬಂದು ಅಡ್ಡ ಹಾಕಿ ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡ ಹಾಕೋರು ಅಂತ ಗೊತ್ತಿಲ್ಲ. ನಾವು ಇಳಿದು ಯಾವಾಗ ಅವ್ರ ಮೇಲೆ ಕೈ ಮಾಡಿದ್ವಿ, ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ.
ಒಂದು ಕಿಲೋಮೀಟ್ರಿಂದ ಇವ್ರನ್ನ ವೀಲಿಂಗ್ ಮಾಡ್ಕೊಂಬಂದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ S H O three star inspector Sundar ಅಂತ ಅಂದ್ಬಿಟ್ಟು ಅವ್ರನ್ನ ಭೇಟಿ ಮಾಡಿ ಮಾತಾಡಿದೆ. ಅವನ ಅಪರಾಧಿ ಅಲ್ಲಿ ನಿಲ್ಲಿಸ್ಕೊಂಡಿದ್ರು ಅವನ್ನ, ಆ ಹುಡುಗನ್ನ. ತುಂಬ ಕುಡಿದ್ಬಿಟ್ಟಿದ್ದಾನೆ ಅವನು. ಅವನೇ ವೀಲಿಂಗ್ ಮಾಡ್ಕೊಂಬಂದು ಇವರಿಗೆ ಅಡ್ಡ ಹಾಕಿರೋದು. ಅಡ್ಡ ಹಾಕಿದ ತಕ್ಷಣ ಅವನು ಹೇಳೋದ್ರ ಪ್ರಕಾರ ಯಾರೂ ಇಲ್ಲ, ಅವನೊಬ್ಬನೇ ಸಿಂಗಲ್ಲೇ ಬಂದಿರೋದು. ಆದರೆ ಅದು ಆ ಊರು ಅವನ ಹೆಂಡತಿ ಊರಂತೆ. ಸೊ ಇವನು ಬಂದು ಏನು ಕಿರ್ಚ್ಕೊಂಡಿದ್ದಾನೋ ಏನೋ ಗೊತ್ತಿಲ್ಲ. ಅಕ್ಕಪಕ್ಕದವರೆಲ್ಲ ಹುಡುಗರೆಲ್ಲ ಬಂದು the attack ನನ್ನ ಮಗನ ಮೇಲೆ ಭಾಳ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು.
ಡೀಟೇಲ್ಸ್ ಕೊಡಲು ನಮ್ಮ ಪ್ರತಿನಿಧಿ ಶರತ್ ದೂರವಾಣಿ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. ಶರತ್, ಸ್ಯಾಂಡಲ್ವುಡ್ ನಟ ಚೇತನ್ ಚಂದ್ರ ಮೇಲೆ
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ಹಲ್ಲೆ ಮಾಡಲಾಗಿದೆ. ಏಕಾಏಕಿ ಗಲಾಟೆ ಯಾಕೆ ಶುರುವಾಯಿತು? ಎಕ್ಸಾಕ್ಟ್ ಆಗಿ ನಿನ್ನೆ ರಾತ್ರಿ ಏನಾಯ್ತು ಶರತ್?
ಖಂಡಿತ ಕಾವ್ಯ, ನಿನ್ನೆ ರಾತ್ರಿ ನಟ ಚೇತನ್ ಚಂದ್ರ ಅವರು ಕನಕಪುರ ಬಳಿಯ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬರ್ಬೇಕಾದ್ರೆ ಕಗ್ಲಿಪುರದ ಸಮೀಪದಲ್ಲಿ ಒಬ್ಬ ವ್ಯಕ್ತಿ ವೀಲಿಂಗ್ ಮಾಡ್ಕೊಂಡು ಅವರನ್ನ ಹಿಂಬಾಲಿಸ್ಕೊಂಡು ಸತಾಯಿಸ್ತಾ ಬರ್ತಾ ಇದ್ದ ಅಂತ ಹೇಳ್ತಾರೆ. ಅದಾದ ನಂತರ ಒಂದು ಕಗ್ಲಿಪುರದ ಒಂದು ಬೇಕರಿಯ ಬಳಿ ಆ ಸತಾಯಿಸ್ಕೊಂಡು ಬರ್ತಿದ್ದಂತ ವ್ಯಕ್ತಿಯ ಪತ್ನಿ ಕೂಡ ಇರ್ತಾರೆ. ಆ ಬೇಕರಿಯ ಬಳಿ ಈ ತರ ಚೇತನ್ ಚಂದ್ರ ಅವರನ್ನ ಅಡ್ಡಗಟ್ಟಿ ಹಲ್ಲೆ ಮಾಡಲು ಮುಂದಾಗ್ತಾರೆ. ಮುಂದಾದಂತಹ ಸಮಯದಲ್ಲಿ ಈ ಚೇತನ್ ಚಂದ್ರ ಅವರು ಕೂಡ ಇಳಿದು ಅದನ್ನ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡುವಂತಹ ಸಮಯದಲ್ಲಿ ಆತನ ಪತ್ನಿ ಅಡ್ಡ ಬರ್ತಾರೆ. ಹಾಗೆ ಅಲ್ಲಿಂದ ಅದೇ ಪತ್ನಿಯ ಊರು ಕೂಡ ಅದೇ ಆಗಿದ್ರಿಂದ ಒಂದು ಹದಿನೈದರಿಂದ ಇಪ್ಪತ್ತು ಜನ ಸೇರ್ಕೊಂಡ್ಬಿಟ್ಟು ಚೇತನ್ ಚಂದ್ರ ಅವರ ಮೇಲೆ ಹಲ್ಲೆ ಮಾಡ್ತಾರೆ ಎನ್ನುವಂತ ಒಂದು ಆರೋಪ ಕೇಳಿ ಬಂದಿದೆ. ಹಲ್ಲೆ ಮಾಡಿದ ನಂತರ ಅದೇ ಹತ್ತಿರದ ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚೇತನ್ ಚಂದ್ರ ಅವರು ದಾಖಲಾಗ್ತಾರೆ. ನಂತರ ಪೊಲೀಸರನ್ನ ಭೇಟಿಯಾಗಿ ಒಂದು ದೂರನ್ನ ಕೊಟ್ಟಿದ್ದಾರೆ. ದೂರನ್ನ ಕೊಟ್ಟರು ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಬೆಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆಗೆ ಹೋಗಿ ಚೇತನ್ ಚಂದ್ರ ಅವರು ದಾಖಲಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಗ್ಲಿಪುರ ಪೊಲೀಸರು ತನಿಖೆಯನ್ನ ನಡೆಸಿ ಇದೀಗ ಸದ್ಯಕ್ಕೆ ಒಬ್ಬ ಆರೋಪಿಯನ್ನ ವಶಕ್ಕೆ ಪಡಿಸಿಕೊಂಡು ಇನ್ನು ಯಾರ್ಯಾರು ಇದ್ರು ಇದಕ್ಕೆ ಸಂಬಂಧಪಟ್ಟಂತೆ ಹಲ್ಲೆ ಮಾಡಿದ್ದಾರೆ, ಆ ಸಮಯದಲ್ಲಿ ಯಾರ್ಯಾರು ಇದ್ರು ಅನ್ನೋದನ್ನ, ಆತ ಕುಡ್ದಿದ್ನ, ಕುಡಿದು ಬಂದು ಹಲ್ಲೆ ಮಾಡದ್ನ, ವೀಲಿಂಗ್ ಮಾಡ್ಕೊಂಡ್ ಬರ್ತಾ ಇದ್ರು ಅಂತ ಒಂದು ಆರೋಪವನ್ನ ಕೂಡ ಮಾಡ್ಲಾಗಿದೆ. ವೀಲಿಂಗ್ ಕೂಡ ಮಾಡ್ಕೊಂಡ್ ಬರ್ತಾ ಇದ್ನ, ಯಾವ ಕಾರಣಕ್ಕೋಸ್ಕರ ಹಲ್ಲೆ ಮಾಡಿದ್ದಾರೆ, ಹಾಗೆ ಎಲ್ಲವನ್ನ ತನಿಖೆ ಮಾಡ್ತಿದ್ದಾರೆ. ಹಾಗೆ ಇನ್ನು ಚೇತನ್ ಚಂದ್ರ ಅವರ ಸ್ನೇಹಿತರು ಮತ್ತೆ ಅವರ ಮನೆಯವರು ಹೇಳುವಂತಹ ಪ್ರಕಾರ Chetan Chandra ಅವರ ಬಳಿ ಇದ್ದಂತಹ ಒಂದು ಚೈನ್ ಹಾಗೆ ಸ್ವಲ್ಪ ಮಟ್ಟಿನ ಹಣ ಹಾಗೆ ಆ ಕಾರನ್ನ ಕೂಡ ಹಾನಿ ಮಾಡಿ ಹಣ ಮತ್ತೆ ಚೈನ್ ಅನ್ನ ಕಿತ್ಕೊಂಡು ಹೋಗಿದ್ದಾರೆ ಅನ್ನುವಂತ ಆರೋಪವನ್ನು ಕೂಡ ಮಾಡ್ತಿದ್ದಾರೆ.
Yes, okay,
ಸದ್ಯಕ್ಕೆ ಕಗ್ಲಿಪುರ ಪೊಲೀಸರು ಒಬ್ಬ ಆರೋಪಿಯನ್ನು ವಶಪಡಿಸಿಕೊಂಡು ಇನ್ನದರ ತನಿಖೆಯನ್ನ ಮುಂದುವರಿಸಿದ್ದಾರೆ. ಕಾವ್ಯ.
Thank you Sharath ಡೀಟೇಲ್ಸ್ಗಾಗಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.